ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕೆಲವು ಲೈವ್ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಕೊನೆಗೂ ಅಂತೂ ಇಂತೂ ಗಿಲ್ಲಿ ಟೀಮ್ನ ಗೆಲ್ಸಕ್ಕೆ ಕ್ಯಾಪ್ಟನ್ ಗಿಲ್ಲಿನೇ ಬರಬೇಕಾಯ್ತು. ಅಂತೂ ಇಂತೂ ಗೆದ್ಬಿಟ್ಟಿದ್ದಾನೆ. ಅಯ್ಯಯ್ಯೋ ಶಿವನೇ, ಅಶ್ವಿನಿ ಏನಾದರೂ ಆ ರೇಂಜಿಗೆ ಬೇಜಾರು ಮಾಡ್ಕೊಂಡಿರ್ಲಿಲ್ಲ ಅಂತಂದರೆ ಯಾವ ರೇಂಜಿಗೆ ಉರ್ಸಿರೋನು ಅಂತಂದರೆ, ಬಟ್ ಉರ್ಸಿಲ್ಲ, ಅದು ಒಂದು ಖುಷಿ ಪಡಬೇಕು ಅಶ್ವಿನಿ. ಬಟ್ ಸಿಕ್ಕಾಪಟ್ಟೆ ಉರ್ಸಿಲ್ಲ ಅಂದ್ರೆ ಉರ್ಕೊಂಡ್ಬಿಟ್ಟಿದ್ದಾರೆ. ಲೈವಲ್ಲಿ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಉರ್ಕೊಂಡ್ಬಿಟ್ಟಿದ್ದಾರೆ ಅಶ್ವಿನಿ ಆ್ಯಂಡ್ ಜಾನ್ವಿ ಇಬ್ಬರು ಕೂಡ ಸಪ್ರೇಟಾಗಿ ಕೂತ್ಕೊಂಡಿದ್ದಾರೆ. ಓನ್ಲಿ ಟಾಸ್ಕು ಆಡಬೇಕು ಆದಾಗ ಮಾತ್ರ ಎಲ್ಲರೂ ಸೇರಿಸ್ಕೊಂಡು ರಕ್ಷು ರಕ್ಷು, ಧ್ರುವಂತು ಧ್ರುವಂತು, ಧನು ಧನು, ಬೇರೆ ಟೈಮಲ್ಲಿ ಇಬ್ಬರು ಸೇರ್ಕೊಂಡು ಕೆಚ್ ಹಾಕ್ತಾ ಇರ್ತಾರೆ. ಅಲ್ಲಿ ನಮ್ಮ ಗಿಲ್ಲಿ ವಿನ್ ಆಗಿದ್ದಾನೆ. ಪಜಲ್ ಟಾಸ್ಕು ಅಪ್ಡೇಟ್ ಬಂದಿದೆ ಅನ್ಕೊಂತೀನಿ ನಿಮಗೂ ಕೂಡ. ಆ್ಯಂಡ್ ಸಖತ್ತಾಗಿರುವಂಥ ಒಂದು ಟಾಸ್ಕ್ ಇದೆ. ಆ್ಯಂಡ್ ಎರಡು ಹಂತಗಳಲ್ಲಿ ಈ ಟಾಸ್ಕ್ ನಡೆಯುವಂಥದ್ದು. ಒಂದು, ಆ ಹಲಿಗೆ ಮೇಲೆ ನಿಂತ್ಕೊಂಡು ಒಬ್ಬರು, ಸೊ ಅಲ್ಲಿ ಸ್ಟೇ ಮೀನ್ಸ್ ಸ್ಟೂಲ್ ಮೇಲೆ ಇದೆಯಲ್ಲ, ಸೊ ಪೆಡಸ್ಟಲ್ ಸ್ಟೂಲ್ ಮೇಲೆ ಆ ಒಂದು ಹಲಿಗೆಗಳನ್ನ ಇಟ್ಟಿರ್ತಾರೆ. ಸೊ ಅದನ್ನೆಲ್ಲ ತೊಗೊಂಡೋಗಿ ಸೊ ಅಲ್ಲಿ ಮುಖ್ಯವಾದಂಥ ಒಂದು ಬೋರ್ಡ್ ಮೇಲೆ ಹಾಕ್ಕೊಂಡು ಸೊ ಅದನ್ನು ಪಜಲ್ ಸೆಟ್ ಮಾಡಿಕೊಂಡು ಸೊ ಅದಕ್ಕೊಂದು ಬಾಲ್ ಇದೆ, ಮೂರು ಬಾಲ್ ಇದೆ. ಸೊ ಮೂರು ಬಾಲ್ನ ತೊಗೊಂಡೋಗಿ ಫೈನಲ್ ಆಗಿರುವಂಥ ಒಂದು ಹೋಲ್ ಒಳಗಡೆ, ಮೂರು ಹೋಲ್ ಇದೆ ಅಲ್ಲಿ, ಬಟ್ ಫೈನಲ್ ಆಗಿರುವಂಥ ಒಂದು ಕೊನೆ ಹೋಲಲ್ಲಿ ತೊಗೊಂಡೋಗಿ ಹಾಕಬೇಕಾಗತ್ತೆ. ಸೊ ಆ ಟ್ರ್ಯಾಕ್ನ, ಪಜಲ್ ಟ್ರ್ಯಾಕ್ ಇದೆಯಲ್ಲ, ಸೊ ಅದನ್ನು ದಾರಿ ಮಾಡಿಕೊಂಡು ಆ ಮೂರು ಬಾಲ್ಗಳನ್ನ ತೊಗೊಂಡೋಗಿ ಹಾಕಬೇಕಾಗತ್ತೆ. ಆ್ಯಂಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಪಜಲ್ ಮಾಡುವಂಥದ್ದೇ ತುಂಬ ಕಷ್ಟ ಅಲ್ಲಿ, ಬಟ್ ಗಿಲ್ಲಿ ಅದನ್ನು ಸಾಧಿಸಿದ್ದಾನೆ ಅಂತಂದರೆ ನಿಜವಾಗ್ಲೂ ಸೀರಿಯಸ್ ಮೋಡಲ್ಲೇ ಆಡಿದ್ದಾನೆ ಅಂತಲೇ ಹೇಳ್ಬೋದು. ಯಾಕಂದರೆ ಎರಡು ಟಾಸ್ಕ್ ಸೋತಿರೋದ್ರಿಂದ ಖಂಡಿತವಾಗ್ಲೂ ಬೇಜಾರಿತ್ತು ಅವನಿಗೆ, ಬಟ್ ಅದನ್ನು ತೋರಿಸ್ಕೊಂತಿರ್ಲಿಲ್ಲ. ಬಟ್ ಈ ಟಾಸ್ಕ್ ಏನಾದರೂ ಸೋತಿದ್ದೀರೆ ನಿಜವಾಗ್ಲೂ ಹೀನಾಯ ಸೋಲು ಆಗಿರುವಂಥದ್ದು, ಕ್ಲೀನ್ ಸ್ವೀಪ್ ಆಗುವಂಥದ್ದು. ಬಟ್ ಸಖತ್ತಾಗಿ ಆಡಿದ್ದಾನೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಕಡೆಗೆ ಕೂಡ ಅಷ್ಟೇ, ಅಗೇನ್ ಟೀಮ್ ಅಂತ ಬಂದಾಗ ತುಂಬ ನಂಬಿಕೆ ಇಟ್ಟ, ಅದು ಒಂದು ಒಳ್ಳೆ ಖುಷಿ ವಿಚಾರ. ಬಟ್ ಏನಾಯಿತು ಅಂದರೆ ಇಲ್ಲಿ ಕಾವ್ಯ ಆ್ಯಂಡ್ ಸ್ಪಂದನ ಇಬ್ಬರು ಕೂಡ ಟಾಸ್ಕಿಂದ ಔಟಿದ್ದಾರೆ. ನಿನ್ನೆ ಒಂದು ಮಾತು ಹೇಳಿದ್ದ ಗಿಲ್ಲಿ, ನಾನು ಇಷ್ಟು ದಿನ ಅನ್ಕೊಂತಿದ್ದೆ ನಾನು ಇದ್ದಿರೋ ಟೀಮು ಸೋಲ್ತಿದ್ದೆ ಅಂತ, ಬಟ್ ಇಲ್ಲಿ ನೀವು ಇಬ್ಬರು ಇದ್ದೀರಲ್ಲ ಕಾವ್ಯ ಸ್ಪಂದನ, ನೀವು ಇದ್ರೇ ನಾನು ಗೆಲ್ಲಕ್ಕಾಯ್ತಲ್ಲ ಅನ್ನೋ ರೀತಿಯಲ್ಲಿ ಅವ್ನು ಹೇಳ್ತಾ ಇದ್ದ. ಬಟ್ ಅದು ಸತ್ಯ ಆಗೋಯ್ತು, because ಇವತ್ತು ಇಬ್ಬರು ಕೂಡ ಆಡಿಲ್ಲ ಅವರು. ಮೇ ಬಿ ಟೀಮಲ್ಲಿ ಇದ್ರು ಅಂತ ಅನ್ಸಿದೆ, ಬಟ್ ಇಬ್ಬರು ಕೂಡ ಆಡಿಲ್ಲ. ಸೊ ಅದಕ್ಕೋಸ್ಕರ ಇಬ್ಬರು ಕೂಡ ಉಸ್ತುವಾರಿ ಮಾಡಿದ್ದಾರೆ. ಅಶ್ವಿನಿ ತಂಡನ ಉಸ್ತುವಾರಿ ಮಾಡಿರುವಂಥದ್ದು ಕಾವ್ಯ ಅವರು, ಆ್ಯಂಡ್ ಈ ಕಡೆಗೆ ಗಿಲ್ಲಿ ತಂಡ ಮಾಡಿರುವಂಥದ್ದು ಉಸ್ತುವಾರಿ ಅದು ಸ್ಪಂದನ ಅಂತ ಅನ್ಸುತ್ತೆ. ಆ್ಯಂಡ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಈ ಕಡೆಗೆ ಗಿಲ್ಲಿ ತಂಡದಿಂದ ಒಟ್ಟಿನಲ್ಲಿ ಈ ಟಾಸ್ಕ್ ಆಡಲಿಕ್ಕೆ ಟೋಟಲ್ ಆರು ಜನ ಬೇಕಾಗುತ್ತೆ. ಇಬ್ಬರು ಬಂದು, ನಾಲ್ಕು ಜನ ಬಂದು ಆ ಒಂದು ಹಲಿಗೆ ನಡ್ಕೊಳ್ಳಿಕ್ಕೆ, ಆ ಹಲಿಗೆ ಮೇಲೆ ನಡ್ಕೊಂಡು ಹೋಗಿ ಆ ಒಂದು ಪೆಡೆಸ್ಟಾಲ್ ಮೇಲಿರುವಂಥ ಒಂದು ಬಿಲ್ಲೆಗಳೇನಿದ್ದಾವೆ, ಸೊ ಅದನ್ನು ಆ ಟ್ರ್ಯಾಕಿಗೆ ಬೇಕಾದಂಥ ಬಿಲ್ಲೆಗಳನ್ನ ತೊಗೊಂಡೋಗಿ ಆ ಒಂದು ಗಿಲ್ಲಿ ಕೊಡಬೇಕಾಗಿರುವಂಥದ್ದು. ಸೊ ಅಲ್ಲಿ ಆ ಹಲಿಗೆಗಳನ್ನ ಇಟ್ಕೊಂಡಿರುವಂಥದ್ದು ಗಿಲ್ಲಿ ತಂಡದಿಂದ ರಘು, ಧ್ರುವಂತ್ ಆ್ಯಂಡ್ ರಾಶಿಕಾ ಆ್ಯಂಡ್ ಸೂರಜ್. ಜೊತೆಗೆ ಈ ಕಡೆಗೆ ಅಶ್ವಿನಿ ಕಡೆಯಿಂದ ಆ ಒಂದು ಹಲಿಗೆ ಇಟ್ಕೊಂಡಿರುವಂಥದ್ದು ಅಭಿಧನು, ಜಾನ್ವಿ ಮತ್ತು ರಿಷಾ. ಆ್ಯಂಡ್ ಹಲಿಗೆ ಮೇಲೆ ನಡೆಯುವಂಥದ್ದು ಅಶ್ ನಮ್ಮ ಗಿಲ್ಲಿ ತಂಡದಿಂದ ರಕ್ಷಿತಾ. ಚೂಸ್ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ, because Rakshita ಸ್ವಲ್ಪ ಹಗುರವಾಗಿರೋದ್ರಿಂದ ಸೊ ಅವಳು ಯೂಸ್ ಆಗ್ತಾಳೆ ಅಂತ ಹೇಳ್ಬಿಟ್ಟು ಅದನ್ನು ಚೂಸ್ ಮಾಡಿದ್ರು ಅಂತ ಅನ್ಸುತ್ತೆ. ಯಾರು ಸಜೆಷನ್ ಗೊತ್ತಿಲ್ಲ, ಬಟ್ ಲೈವಲ್ಲಿ ಹೇಳ್ತಿರೋ ಪ್ರಕಾರ ಕಾವ್ಯ ಸಜೆಸ್ಟ್ ಮಾಡ್ತಾರಂತೆ. ನೋಡೋಣ, ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಇನ್ನು ಈ ಕಡೆಗೆ ಮಾಳು ಸ್ವಲ್ಪ ವೇಟ್ ಇದ್ರು ಕೂಡ ಇರೋರಲ್ಲಿ ಅವರೇನೇ ಬೆಸ್ಟು ಅಂತಲೇ ಹೇಳ್ಬೋದು. ಆ್ಯಂಡ್ ಅವರು ಆ ಹಲಿಗೆಗಳನ್ನು ಆ ಹಲಿಗೆ ಮೇಲೆ ನಡ್ಕೊಂಡು ಹೋಗಿ ಸೊ ಅಲ್ಲಿ ಆ ಬಿಲ್ಲೆಗಳನ್ನು ತೊಗೊಂಡೋಗಿ ಅಶ್ವಿನಿ ಕೊಡುವಂಥದ್ದು. ಬಟ್ ಸಖತ್ತಾಗಿ ಆಡಿದ್ದಾರೆ ಇಬ್ಬರು ತಂಡದಿಂದ. ಧ್ರುವಂತದ್ದು ಒಂದು ಸ್ವಲ್ಪ ನಂಗೆ ಸರ್ಪ್ರೈಸ್ ಅಂತ ಅನ್ಸುತ್ತೆ. ಅಲ್ಲಿ ಆಲ್ರೆಡಿ ಗೆದ್ದಿದ್ದಾರೆ, ಬಟ್ ಆದರೂ ಕೂಡ ಗೆದ್ದ ತಂಡನ ಬಿಟ್ಟು ಸೊ ಈ ಕಡೆ ಗಿಲ್ಲಿ ಕಡೆ ಬಂದಿರುವಂಥದ್ದು. ಎಲ್ಲರ ಜೊತೆ ಇನ್ವಾಲ್ವ್ಮೆಂಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಚೇಂಜ್ ಮಾಡೋದನ್ನ ಏನೋ ಎತ್ತ ಅಂತ ಗೊತ್ತಿಲ್ಲ, ಬಟ್ ಸಖತ್ತಾಗಿ ಇಂಟೆಲಿಜೆಂಟಾಗಿ ಆಡ್ತಿದ್ದಾನೆ. ಓಕೆ, ಸೊ ಅಲ್ಲಿ ಅಗೇನ್ ನೋಡ್ತಿದ್ರ ನೀವು, ಸಖತ್ತಾಗಿ ಆಡಿದ್ದಾರೆ ಎರಡು ತಂಡದವರು. ಆ ಹಲಿಗೆಗಳನ್ನ ತೊಗೊಂಡು ಹೋಗೋ ಟೈಮಲ್ಲಿ ರಕ್ಷಿತಾ ಮೀನ್ಸ್ ಗಿಲ್ಲಿ ತಂಡ ಆದರೂ ಆಗಿರ್ಬೋದು ಆ್ಯಂಡ್ ಈ ಕಡೆ ನಮ್ಮ ಅಶ್ವಿನಿ ತಂಡ ಆದರೂ ಆಗಿರ್ಬೋದು. ಬಟ್ ಗಿಲ್ಲಿ ಒಂದು ಮಾಡಿರೋ ಒಳ್ಳೆ ಕೆಲಸ ಏನು ಅಂತಂದರೆ, ಆ ಒಂದು ಪಜಲ್ಗೆ ಬೇಕಾದಂಥ ಒಂದು ಏನು ಬಿಲ್ಲೆಗಳಿದ್ದಾವೆ ಅದನ್ನೆಲ್ಲನೂ ಕೂಡ ಒಂದೇ ಟೈಮಲ್ಲಿ ಗುಲ್ ಗುಡ್ಡೆ ಹಾಕೊಂಡ್ಬಿಟ್ಟ. ಗುಡ್ಡೆ ಹಾಕೊಂಡ್ರೆ ಆತ ಅವಾಗ ಏನಾಗುತ್ತೆ ಅಂದರೆ ಈಸಿ ಆಗುತ್ತೆ ಟ್ರ್ಯಾಕ್ನ ಅಲ್ಲಿ ಜೋಡ್ಸೋಕ್ಕೆ. ಅಶ್ವಿನಿ ಏನು ಮಾಡಿದ್ರು ಒಂದೊಂದಾಗಿ ಒಂದೊಂದಾಗಿ ಜೋಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಗಿಲ್ಲಿ ಮಾಡಿರೋವಂಥದ್ದು ಒಂದು ಪ್ಲ್ಯಾನ್ ವರ್ಕೌಟ್ ಆಗಿದೆ ಅಂದರೆ ಎಲ್ಲನೂ ತೊಗೊಂಡೋಗಿ ಒಂದು ಸರಿ ಹಾಕೊಂಡ್ಬಿಡ್ತಾನೆ ಅವನು. ಸೊ ಹಾಕೊಂಡ್ಬಿಟ್ಟಾದ್ಮೇಲೆ ಒಂದೇ ಸರಿ ಕಾನ್ಸಂಟ್ರೇಷನ್ ಮಾಡಿ ಸೊ ಅದನ್ನು ಜೋಡಿಸ್ದ. ಜೋಡಿಸಿದಾದ್ಮೇಲೆ ಒಂದೊಂದಾಗಿ ಬಾಲ್ಗಳನ್ನ ತೊಗೊಂಡೋಗಿ ಆರಾಮಾಗಿ ಹಾಕ್ದ ಅಂತಲೇ ಹೇಳ್ಬೋದು. ಬಟ್ ಕಮ್ಬ್ಯಾಕ್ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ನಾವು ಪಜಲ್ದಿನ ತುಂಬ ಕಷ್ಟ ಅಲ್ಲಿ ಈ ಬಿಲ್ಲೆಗಳನ್ನು ತೊಗೊಂಡೋಗಿ ಇಡ್ಬೋದು, ಬಟ್ ಆ ಪಜಲ್ಗಳಿದೆಯಲ್ಲ, ಸೊ ಅದು ಸಖತ್ ಕಷ್ಟ. ಬಟ್ ಆದರೂ ಕೂಡ ಒಳ್ಳೆ ರೀತಿಯಲ್ಲಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದಾನೆ, ವಿನ್ನಂತೂ ಆಗಿದ್ದಾನೆ. ಸೊ ಇವಾಗ ಅಶ್ವಿನಿ ಜೊತೆಗೆ ಏನಾದರೂ ನೀಟಾಗಿ ಇದ್ದಿದ್ದರೆ, ಮೀನ್ಸ್ ಅಶ್ವಿನಿ ಅಷ್ಟೊಂದೆಲ್ಲ ಉಪವಾಸ ಸತ್ಯಾಗ್ರಹ ಮಾಡಿರಲಿಲ್ಲ ಅಂತಂದಿದ್ರೆ ಖಂಡಿತವಾಗ್ಲೂ ಸರಿ ಸರಿಯಾಗಿ ಹಾಕೊಂಡು ಉರಿಸ್ತಿದ್ದ ಅಂತ ಅನಿಸುತ್ತೆ. ಓಕೆ, ನೋಡೋಣ ಅದು ಉಪವಾಸ ಸತ್ಯಾಗ್ರಹ ಏನು ಟಾಸ್ಕ್ ಗೆದ್ದಾದ್ಮೇಲೆ ಮಾಡಿದ್ರ ಅಥವಾ ಟಾಸ್ಕ್ಗಿಂತ ಮುಂಚೆನೇ ಮಾಡಿರ್ತಾರೆ. ಸೊ ಉಪವಾಸ ಸತ್ಯಾಗ್ರಹ ನಡೆಯೋ ಟೈಮಲ್ಲಿ ಏನು ಟಾಸ್ಕ್ ಗೆದ್ದಿರೋವಂಥದ್ದು ಉಪ ಅವ್ರೇನಾದರೂ ಬೇಜಾರಲ್ಲಿ ಇರಲಿಲ್ಲ ಅಂತಂದರೆ ಸರಿಯಾಗಿ ಹಾಕೊಂಡು ಉರಿಸುವೆ ಅನ್ನೋ ರೀತಿಯಲ್ಲಿ. ಅಂತೂ ಇಂತೂ ನಮ್ಗೆ ಗಿಲ್ಲಿ ಗೆದ್ದಿದ್ದಾನೆ. ಯಾರ್ಯಾರಿಗೆ ಎಷ್ಟೆಷ್ಟು ಖುಷಿ ಇದೆ ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಸರಿ ಕಿಚ್ಚನ ಚಪ್ಪಾಳೆ ಪಡೆಯೋಕ್ಕೆ ಸುಮಾರು ಜನ ಕಂಟೆಂಡರ್ ಇದ್ದಾರೆ. ರಕ್ಷಿತಾ ಆದರೂ ಆಗಿರ್ಬೋದು, ರಾಶಿಕಾ ಆದರೂ ಆಗಿರ್ಬೋದು, ಇನ್ಕ್ಲೂಡಿಂಗ್ ಈ ಕಡೆಗೆ ಯಾರು ರಿಷಾ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಡಿದಾರಪ್ಪ ಈ ಸರಿ. ಮೇ ಬಿ ಗೊತ್ತಿಲ್ಲ ಯಾರಿಗೆ ಸಿಗುತ್ತೆ ಅಂತ. ರಕ್ಷಿತಾ ಆ್ಯಂಡ್ ರಾಶಿಕಾ ಅವರಿಬ್ಬರು ಕೂಡ ಅದ್ಭುತವಾಗಿ ಆಡಿದ್ದಾರೆ. ಸೋತಿರ್ಬೋದು ಎರಡು ಟಾಸ್ಕಲ್ಲಿ, ಬಟ್ ರಕ್ಷಿತಾ ಎರಡು ಟಾಸ್ಕಲ್ಲೂ ಕೂಡ ಗೆದ್ದಿದ್ದಾರೆ. ಸೊ ಅದು ಒಂದು ಅವ್ರಿಗೆ ಪಾಸಿಟಿವ್. ಬಟ್ ಎಫರ್ಟ್ ಖಂಡಿತವಾಗ್ಲೂ ಎರಡು ಕಡೆಯಿಂದ ಕೂಡ ಇದೆ. ಸೊ ರಾಶಿಕಾ ಅಂತ ಬಂದಾಗ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. ಆ್ಯಂಡ್ ಇನ್ಕ್ಲೂಡಿಂಗ್ ಈ ಕಡೆಗೆ ಯಾರು ನಮ್ಮ ರಿಷಾನ್ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ಗೊತ್ತಿಲ್ಲ ಯಾರಿಗೆ ಸಿಗುತ್ತೆ ಅಂತ. ಸೊ ನಿಮಗೇನು ಅನಿಸುತ್ತೆ, ಯಾರಿಗೆ ಸಿಗಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.